Hello everyone, welcome back to Preethi's Prapancha. Wednesday, ಬುಧವಾರ ಈವ್ನಿಂಗ್. ಇವಾಗ ಸ್ಕೂಲಿಂದ ಬಂದ್ವಿ. ಇವ್ರು ಬರ್ತಾಯಿದ್ರು, ಅದಕ್ಕೆ ನೋಡ್ತಾಯಿದ್ವಿ. ಇವತ್ತು ಭಾನುಭುವಿಗೆ ಇರ್ಮುಡಿ ಇದೆ, ಹೋಗಬೇಕು, ನೋಡೋಣ. ಸಾಧ್ಯ ಆದರೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಮಕ್ಳುಗಳು ಕೊಟ್ಟಿರೋದು. ಹ್ಞೂ
ನಮ್ಮ ಫ್ರೆಂಡ್ಸ್ ಮಾಲೆ ಹಾಕೊಂಡಿದ್ರು, ಅವ್ರ ಮನೆಗೆ ಹೋಗ್ತಾ ಇದ್ದೀವಿ ಈಗ. ಒಬ್ರು ಟೀಚರ್ ಅಂತ ಬರ್ತಾರೆ, ನಮ್ಮ ತಾಯಿ ಅವ್ರ ಮಕ್ಕಳು ಮಾಲೆ ಹಾಸ್ಕೊಂತಾರೆ, ಅದಕ್ಕೆ ಹೋಗ್ತಾ ಇದ್ದೀವಿ ಅಲ್ಲಿಗೆ.
ತರ್ಲೆ. ಇವಾಗ ಏಳುವರೆ ಆಗಿದೆ, ಇವಾಗ ಹೊರಡ್ತಿದ್ದೀವಿ. ಇರ್ಮುಡಿ ಹತ್ತುವರೆ ಹನ್ನೊಂದು ಗಂಟೆಗೆ ಅಂತ ಹೇಳಿದ್ರು.
ಅದೇ.
ಇವಾಗ ಮನೇಲೇ ಹೋಗಿ ಮಾತಾಡ್ಸ್ಕೊಂಡು ಬಂದ್ರಾಯ್ತು ಅಂತ ಅನ್ಕೊಂಡು ಹೊರಡ್ತಾ ಇದ್ದೀವಿ. ಇರ್ಮುಡಿ ತನಕ ಇರೋಕ್ಕಾಗಲ್ಲ, ಇವ್ರಿಗೆ ಫಸ್ಟ್ ಶಿಫ್ಟ್ ಇದೆ, ಹಾಗಾಗಿ ಬೇಗ ಹೊರಡಬೇಕು. ನಾವು ಅವ್ರ ಮನೆಗೆ ಹೋಗೋಷ್ಟರಲ್ಲಿ ಅವ್ರು ಆಗಲೇ ಊಟ ಮುಗಿಸಿ ಸನ್ನಿಧಿ ಹತ್ರ ಹೊರಟೋಗಿದ್ರು. ಹಾಗಾಗಿ ಅಲ್ಲೇ ಹೋಗಿ ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು ಸನ್ನಿಧಿ ಹತ್ರ ಹೋಗ್ತಾ ಇದ್ವಿ. ನಾವು ಹೋಗಿ ಗಾಡಿ ನಿಲ್ಲಿಸಿದ್ವಿ. ನಾವು ಹೋಗಿರೋದನ್ನ ನೋಡ್ಬಿಟ್ಟು ಎಷ್ಟು ಖುಷಿಯಿಂದ ಓಡ್ ಬರ್ತಿದ್ದಾರೆ ಭಾನು ಮತ್ತು ಭುವಿಯವರು ನೋಡಿ.
ಅಲ್ಲಿ ಹೆಂಗ್ ಸುತ್ತಾರೆ.
ಹೋಗ್ ಬರ್ದಲ್ಲ ನೀವು. ಮಾತಾಡಿಸ್ತಾ ಇಲ್ಲ ಅವ್ರು ನನ್ನ. ಏನಂತ ಮಾತಾಡ್ಸ್ದೆ ಕರ್ಣ ಅವ್ರನ್ನ? ಏನಂತ ಮಾತಾಡ್ಸಿದ್ರಿ ಅವ್ರನ್ನ?
ಆಯ್ತು, ಇವರು ಹೋಯ್ತಾರೆ ಎಲ್ಲ.
ಹ್ಮ್ ಕವರು.
ಇರಿ, ಬಂದ್ರೆ ಅವ್ರು ಇರ್ತಾರೆ, ಹೋಗ್ತಾರ.
ಅವ್ರು ಕೊಟ್ಬಿಟ್ಟು ಅವ್ರ ಕೈ ಕೊಡ್ತೀಯಾ?
ಹ್ಮ್ ಕರ್ಣ ತಗೊಳ್ಳಿ, ಇಟ್ಕೊಳ್ಳಿ, ಫೋನ್ ಇಟ್ಕೊಳ್ಳಿ.
ಬೈಕ.
ಅವ್ರು ಈಗ ನಮಸ್ಕಾರ ಮಾಡ್ಕೋಬೇಕು. ಕೊಟ್ಬಿಟ್ಟು ಕೊಟ್ಬಿಟ್ಟು ನಮಸ್ಕಾರ ಮಾಡ್ಕೋಬೇಕು ಕಾಲಿಗೆ. ಬಲಗೈಲಿ ಕೊಡು, ಬಲಗೈಲಿ ಕೊಟ್ಬಿಟ್ಟು ನಮಸ್ಕಾರ ಮಾಡ್ಕೋ. ಕಾಲು ಕಾಲು ಬೀಳಿ ಇವಾಗ, ಕಾಲು ಬೀಳಿ.
ಕಾಲೇ ಬೀಳು. ಇದಕ್ಕೆ. ಹಾ, ಇಲ್ಲಿ ಇಲ್ಲಿ ಇವ್ರಿಗೆ, ಇಲ್ಲಿ ಇವ್ರಿಗೆ, ಇಲ್ಲಿ ಇವ್ರಿಗೆ.
ಇಲ್ಲಿ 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 ಅವರು
ಆಗ್ಲೇ ಇಲ್ಲ, ಇವ್ರದೆಲ್ಲ ಇದನ್ನ ಸನ್ನಿಧಾನ ಕುಡಿಯವಲ್ಲ. ಅವ್ರು ಬಿಸ್ನೀರ್ ಬರ್ತಿದೆ, ನೀವು ತಲೆಗೆಡ್ಸ್ಕೊಬಿಡಿ.
ಬಿಸ್ತಿನ ಮಾಡಿ ನೀವು ನೋಡ್ರಿ ಮಣಿಕಂಠ, ಅವ್ರು ಗುಡಿ ಮಣಿಕಂಠ, ನೀವು ನೋಡ್ರಿ ಸ್ವಾಮಿ.
ನಮಸ್ಕಾರ ಮಾಡೋದೆಲ್ಲ ಕಲ್ತ್ಕೊಬಿಟ್ಟಾರೆ. ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ, ಹುಷಾರಾಗಿ ಹೋಗಿದ್ ಬನ್ನಿ ಆಯ್ತಾ? ಹ್ಞೂ safe journey and happy journey. Bye. Ram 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 Ram. ಬರ್ತೀವಿ ಅಣ್ಣ, ಬಾಯ್. ಫುಲ್ ಬ್ಯುಸಿ ಪರ್ಸನ್
ಏನು ರೆಡಿನೇ ಆಗಿಲ್ಲ ನೋಡಿ, ನಿಂತಿದ್ದೀನಿ.
ಇವಾಗ ರೆಡಿ ಆಯ್ತಾರೆ.
ಎಲ್ಲ ಸ್ವಾಮಿಗಳ್ದ ಎಲ್ಲ ಫ್ಯಾಮಿಲಿ
ಅಯ್ಯ, ಅಲ್ಲಿ ಓಡಾಡ್ತಿದ್ರು, ವಿಡಿಯೋ ಮಾಡ್ಕೊ ಬಂದಿದ್ದೀನಿ.
ಅದು ವಿಡಿಯೋ ನಂಗೆ ಸೆಂಡ್ ಮಾಡು.
ಕೊಟ್ರು ಕರ್ಣ.
ಹೂ ಕೊಟ್ರು.
Wow, rose.
ಯಾರು ಕೊಟ್ಟಿದ್ದು?
ಭಾನುಭೂಮಿ.
ಇಬ್ರು ಅಷ್ಟೇ, ಇಬ್ರು ಸೇರ್ಕೊಟ್ರದು.
ಹೂವಿನ ಕೊಟ್ಟಿರೋದು.
ಇವಾಗ ಕರ್ಣನ್ ಮುಟ್ಟಿದ್ರೆ ಬಟ್ಟೆ ತಂದ್ಕೊಟ್ಬಿಟ್ಟು ಹೋಗು ಕರ್ಣ ಅವ್ರ ಜೊತೆ ಅಂದ್ರೆ ಹೋಗೋನು. ಇವಾಗ ಹೇಳ್ತೀನಿ, ನಯನ ಮಾತಾಜಿಯವರು ಯೂಟ್ಯೂಬ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರ ಚಾನಲ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನನ್ನ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಇದ್ದೀರ ಅವರೆಲ್ಲ. ಬಾಯ್. ಇವಾಗ ಹೊರಡ್ತಿದ್ದೀವಿ ಮನೆಯಿಂದ, ಅವ್ರ ಮನೆಯಿಂದ. ಇರ್ಮುಡಿ ಆಗೋದು ಟೈಮ್ ಆಗೋಗ್ಬಿಡುತ್ತೆ. ಇರ್ಮುಡಿ ಸ್ಟಾರ್ಟ್ ಆಗೋದೇ ಹತ್ತುವರೆ ಇಲ್ಲ ಹನ್ನೊಂದು ಗಂಟೆ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಹೊರಟ್ಬಿಟ್ವಿ ನಾವು ಇವಾಗ ಮಕ್ಕಳನ್ನ ಮಾತಾಡಿಸ್ಕೊಂಡು. ಫೈನಲಿ ಇವಾಗ ಜಸ್ಟು ಮನೆಗೆ ಬಂದ್ವಿ. ಮಕ್ಕಳು ಇರ್ಮುಡಿ ನೋಡ್ಬೇಕಂತ ಆಸೆಗಿತ್ತು, ಬಟ್ ಇವಾಗೆಲ್ಲ ರೆಡಿ ಮಾಡ್ತಾ ಇದ್ರು. ಸ್ಟಾರ್ಟ್ ಆಗೋದೆ ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಸನ್ನಿಧಿ ಹತ್ರ ಹೋಗಿ ಮಾತಾಡಿಸ್ಕೊಂಡು ಬಂದ್ಬಿಟ್ವಿ. ಇವಾಗ ಆಲ್ರೆಡಿ ಒಂಬತ್ತು ಗಂಟೆ ಆಗಿದೆ ಟೈಮು. ಇವ್ರಿಗೆ ಫಸ್ಟ್ ಶಿಫ್ಟ್ ಇತ್ತು, ಸೆಕೆಂಡ್ ಶಿಫ್ಟ್ ಏನಾದರೂ ಇತ್ತು ಅಂತಂದಿದ್ರೆ ಉಳ್ಕೊಂಡು ಮುಗಿಸ್ಕೊಂಡೇ ಬರ್ಬೋದಿತ್ತು. ಬಟ್ ಇವ್ರು ನಾಲ್ಕು ಗಂಟೆಗೆ ಎದ್ದೋಗ್ಬೇಕಲ್ಲ, ಸುಮ್ಮನೆ ರಾತ್ರಿನೂ ಬೆಳಿಗ್ಗೆ ಬ ಕೆಲಸದಿಂದ ಬಂದಿರೋರು ಮಲಗಿರಲಿಲ್ಲ. ಹಾಗಾಗಿ ಸುಮ್ಮನೆ ನಿದ್ರೆಗೆ ಇಟ್ಕೊಂಡು ಪುನಃ ಬೆಳಿಗ್ಗೆ ಎದ್ದೋಗೋಕ್ಕೆ ಸುಮ್ಮನೆ ರಿಸ್ಕ್ ಆಗುತ್ತೆ ಅಂತ ಹೇಳಿ ಹಾಗೆ ಮಾತಾಡ್ಸ್ಕೊಂಡು ಬಂದ್ವಿ. ನಯನ ಅಕ್ಕನಿಗೆ ಇರ್ಮುಡಿದು ವೀಡಿಯೋ ಶೇರ್ ಮಾಡಿ ಅಂತ ಹೇಳಿದ್ದೀನಿ. ಅವ್ರು ಏನಾದರೂ ಶೇರ್ ಮಾಡಿದ್ರೆ ಮುಂದೆ ಆ್ಯಡ್ ಮಾಡಿರ್ತೀನಿ ನೋಡಿ.
I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.